ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Bidar ದಕ್ಷಿಣ ಕ್ಷೇತ್ರದ ಮನ್ನಾಖೇಳಿ ತೆರಳುವ ರಸ್ತೆಯಲ್ಲಿ ವಿಂಟೇಜ್ ಬಳಿ ಕಾರ್ಖಾನೆಗೆ ಸಾಗಿಸುವ ಕಬ್ಬಿನ ಟ್ರ್ಯಾಕ್ಟರ್ ಹಿಂದೆ ರೇಡಿಯಂ ಇಲ್ಲದ ಕಾರಣ ದ್ವಿಚಕ್ರ ವಾಹನ ಅಪಘಾತ ಸಂಭವಿಸಿ ಕಾಲು ಮುರಿದು ಒದ್ದಾಡುತ್ತಿದ್ದ ಬಂಬುಳಗಿ ಗ್ರಾಮದ ಸುನೀಲ್ ಎಂಬ ವ್ಯಕ್ತಿಗೆ ಗಂಭೀರ ಗಾಯಗೊಂಡಿದ್ದು, ಮಾನ್ಯ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಆಂಬುಲೆನ್ಸ್ ತರಿಸಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲು ವೈದ್ಯರಿಗೆ ತಿಳಿಸಿದ್ದರು. ಬಳಿಕ ಮಾತನಾಡಿದ ಅವರು, ಹಲವು ಬಾರಿ ಕೆಡಿಪಿ ಸಭೆಯಲ್ಲಿ, ಸಾರ್ವಜನಿಕ ಕಾರ್ಯಕ್ರಮದಲ್ಲಿ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಮಾತನಾಡುವಾಗ ಲಾರಿ ಟ್ರ್ಯಾಕ್ಟರ್ ಹಿಂಭಾಗದಲ್ಲಿ ರೇಡಿಯಂ ಎಚ್ಚರ ಫಲಕ ಅಳವಡಿಸಲು ಮನವಿ ಮಾಡಿದ್ದೆ. ಆದರೆ ಹಲವು ವಾಹನಗಳು ಎಚ್ಚರ ಫಲಕ ರೇಡಿಯಂ ಅಳವಡಿಸಿಕೊಂಡು ಸಾಗುತ್ತಿಲ್ಲ. ಪೊಲೀಸ್ ಅಧಿಕಾರಿಗಳು ಈ ವಿಷಯ ಕುರಿತು ರಾತ್ರಿ ಹೊತ್ತು ಪರಿಶೀಲನೆ ನಡೆಸಿ ರೇಡಿಯಂ ಅಳವಡಿಸುವಂತೆ ಸೂಚನೆ ನೀಡಬೇಕು ಮತ್ತು ಆಯಾ ಕಾರ್ಖಾನೆ ಮಾಲೀಕರು ಸಹ ಈ ಕುರಿತು ಗಮನ ಹರಿಸಬೇಕು, ಪ್ರಾಣ ರಕ್ಷಣೆಗೆ ಮುಂದಾಗಬೇಕು ಎಂದು ಮನವಿ ಮಾಡಿದ್ದರು.
ಯಾವಂದ ಕೇಸ್ ಮಾಡ್ರಿ ಬುಳಿ ಮೊನ್ನೆ.
ಇದು ಇದು ಇದ್ರ ತೋರ್ ಸರಿಕಾ ಇದು ನಂಬರ್ ಕೆ ಸಾಥ್ ತಗೋರೋದು ಮೇಲೆ ಅಲ್ಲಿ.
ಟ್ರ್ಯಾಕ್ಟರ್ ರೇಡಿಯಂ ಹಚ್ಬೇಕಲ್ಲ ಯಾರ ಓನರ್ ನಿಮ್ಮಲ್ಲಿ ಕೇಸ್ ಮಾಡ್ರಿ ಅಂದ್ರೆ ನಂಬರ್ ಯಾರ್ದು ಗಾಡಿ ಗಾಡಿ ನಂಬರ್ ನಮ್ ನಮ್ದೇ ಆಂಬುಲೆನ್ಸ್ ಹೊಂಟದ ಐದು ನಿಮಿಷ ಅಣ್ಣ इनको डालो अंदर डाल के दो हाँ? हमारे बगल ये चढ़ रहा वो हमारे एम्बुलेंस आ रहा इसमें डाल के भेज दो ऑपरेशन ಗಾಡಿ ಗಾಡಿ ಟೂ ವೀಲರ್
ಕಿಲ್ಲೆದಾರಿ ಬಂತ್ರಿ. पहले पहले गया खाली.
ಆಂಬುಲೆನ್ಸ್ ಹಚ್ಚಿರಣ. ಏ ಆಂಬುಲೆನ್ಸ್ ಹಚ್ಚ ನಿಂದ್ರ ಏ ಸೇಡಮ್ಕರ್ ಹಚ್ಚು.
ಹಚ್ಚಿದೆ ರೀ. बाबा पानी पी, पानी पी, पानी पी के
ಏ ನಾ ಮಾಡಿಸ್ತಾನಲ್ಲ ಆಪರೇಷನ್ ಮಾಡಿಸ್ತೀನೋ ಆರಾಮಿರು ನೀವು.
नहीं नहीं, हाँ पानी पानी.
ಗಾಡಿ ಹೊಂಟದ ನಿಂದ್ರ.
ಅವ ಕ್ಯಾ ಬಾತ್ ಬೋಲೆ.
ವಿನಂತಿ ಮಾಡ್ಕೋತೀನಿ, ಯಾರೋ ಟ್ರ್ಯಾಕ್ಟರ್ದಲ್ಲಿ ಕಬ್ಬು ತುಂಬ್ತಾರ ರೈತರು, ಆ ಟ್ರ್ಯಾಕ್ಟರ್ ಓನರ್ಸು ಲಾರಿ ಓನರ್ಸು ದಯವಿಟ್ಟು ಹಿಂದೆ ರೇಡಿಯಂ ಹಚ್ಚಿರಿ.
ಸಂಗೋ.
ಈಗ ಇಲ್ಲಿ ಟ್ರ್ಯಾಕ್ಟರ್ ನಿಂದಿರ್ಸಿದಾರ ಒಬ್ಬರು, ಮುಂದೆ ಇಂಜಿನ್ ಇಲ್ಲ. ನಮ್ದೊಬ್ಬ ತಹಸೀಲ್ ಆಫೀಸಲ್ಲಿ ಕೆಲಸ ಬೊಂಬುಳಿಗಿದೊಬ್ಬ ಸುನೀಲ್, ಅದು ಕಾಣಿಲ್ಲ ಎಕ್ದಮ್ ಕಬ್ಬು, ಹೆಲ್ಮೆಟ್ ಇತ್ತು, ದೇವ್ರ ದಯಲಿಂದ ಬಚಾಸ್ದನು.
ಸುನಿಲ್.
ಆ ಕಬ್ಬಿನ ಇದ್ರಲ್ಲಿ ಕಾಲ್ ಸಿಕ್ಬಿದ್ದು ಪೂರ್ತಿ ಇದು ಕಾಲ್ ಒಂದ್ರಲ್ಲಿ ಎರಡಾಗಿದೆ ನೋಡ್ಬೋದು. ಎಲ್ಲಾ ಕಬ್ಬಿನ ಓನರ್ಸಿಗೆ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ತಾವು ಆ ಟ್ರ್ಯಾಕ್ಟರ್ಗಳಿಗೆ, ಡ್ರೈವರಿಗೆ, ಓನರ್ಸಿಗೆ ಹಿಂದೆ ರೇಡಿಯಂ ಹಚ್ಚಬೇಕು, ಇಲ್ಲ ರೆಡ್ ಫ್ಲಾಗ್ ಹಚ್ಚಬೇಕು. ರೇಡಿಯಂ ಎಲ್ಲೂ ನಿಂದಿರ್ಸ್ತ್ರಿ, ಅದಕ್ಕೆ ಒಂದ್ ಕಡೆ ಪಕ್ಕಕ್ಕೆ ನಿಂದಿರ್ಸಿ ಗಿಡ ಹಚ್ಚೋದಾಗ್ಲಿ, ಮತ್ತೆ ಏನಾರ ಲೈಟ್, ಪಾರ್ಕಿಂಗ್ ಲೈಟ್, ಅದಕ್ಕೆ ಪಾರ್ಕಿಂಗ್ ಲೈಟ್ನೂ ಇಲ್ಲ. ಅವನ ಹೆಲ್ಮೆಟ್ ರೀತಿ ನನ್ ಜೀವ ಹೋಗ್ತೈತಿ ಗೊತ್ತು.
ದಯವಿಟ್ಟು ಅವ್ನ್ ಬಡವನ ದಿನನಿತ್ಯ ಕೂಲಿ ಕಾರ್ಮಿಕನ ಒಂದ್ರ ಎರಡ್ ಕಾಲ್ ಇದಾಗಿದೆ, ಒಂದ್ ಪೂರ್ತಿ ಇದಾಗಿದೆ ಇದು. ಅದು ಫ್ಯಾಕ್ಟ್ರಿ ಓನರ್ಸ್ ಎಲ್ಲರಿಗೂ ವಿನಂತಿ ಮಾಡ್ಕೊಂಡು, ಜಿಲ್ಲೆ ಎಲ್ಲ ಶುಗರ್ ಫ್ಯಾಕ್ಟ್ರಿ ಓನರ್ಸಿಗೆ, ತಾವು ಕಬ್ಬು ಯಾರು ತರ್ತಾರೆ, ಯಾರು ಲಾರಿ ಕಳಿಸ್ತ್ರಿ, ಟ್ರ್ಯಾಕ್ಟರ್ ಕಳಿಸ್ತ್ರಿ, ಬಂಡಿ ಕಳಿಸ್ತ್ರಿ, ದಯವಿಟ್ಟು ರೇಡಿಯಂ ಫುಲ್ ರೇಡಿಯಂ ಹಾಕ್ರಿ, ಪಾರ್ಕಿಂಗ್ ಲೈಟ್ ಹಾಕ್ರಿ, ಎಚ್ಚರಿಕೆಯ ಗಂಟೆ ಎಲ್ಲಾ ಡ್ರೈವರ್ಸ್ ಕೊಡ್ಬೇಕಂತ ವಿನಂತಿ ಮಾಡ್ಕೋತೀನಿ. ಇಲ್ಲಾಂದ್ರೆ ದೊಡ್ಡ ಅನಾಹುತ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಆಗ್ತಾವ, ಅದಕ್ಕೆ ಹೊಣೆಗಾರರು ಆಗ್ತೀರಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು. ಪಾಪ ಒಬ್ಬ ಗರೀಬ್ ಕುಟುಂಬವನ್ನು ಅವನ ಮೇಲೆ ನಿರ್ಭರ ಇರ್ತದ ಕುಟುಂಬ, ಅವ್ನಿಗೆ ಏನ್ರ ಆದ್ರೆ ಹೆಂಗ ಆಗ್ತದ? ಅದಕ್ಕೆಲ್ಲ ನಾನು ಮಾಲೀಕರಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ಕೋತೀನಿ, ಇದು ಪಾಲನೆ ಮಾಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಏ ಒಯ್ಯೋ ಏನೆಲ್ಲ ಹೋಯ್ತನ ಬರ್ತೀನಿ, ಇಲ್ಲ ಸೇಡಂ ಕರ್ಬಲ್ಲ.
फोन करके बोलते बोले साहब.
ಆಯ್ತಾಯ್ತು.